ಪರಿಚಯ ನಮ್ಮ ವೀಕ್ಷಕರಿಗಾಗಿ ಹೇಳಿ.
ಸರ್, ನಾವು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಬ್ರಹ್ಮಾರೆಡ್ಡಿ ವೀರಾರೆಡ್ಡಿ ಕೊಂತಾಮಿ ಅಂತ, ಸಸ್ತಾಪುರ, ಬಸವನ ತಾಲೂಕ, ಜಿಲ್ಲಾ ಬೀದರ್, ಸ್ಟೇಟ್ ಕರ್ನಾಟಕ.
ಹ್ಮ್ ಹ್ಮ್ ಓಕೆ ಸೊ ಈಗ ಸಸ್ತಾಪುರ ಗ್ರಾಮೀಣ ಬಗ್ಗೆ, ಗ್ರಾಮ ಪಂಚಾಯತಿ ವಿಚಾರದಲ್ಲಿ ಏನ್ ವಿಶೇಷತೆನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಿ?
ವಿಶೇಷತೆ ಸರ್, ಗ್ರಾಮೀಣ ಬಗ್ಗೆ ನಾವು ಆದಷ್ಟು ಮಟ್ಟದಲ್ಲಿ ನಾವು ಹದಿನೈದು ಇಪ್ಪತ್ತರ ತನಕ ಅವನು ನಾವೇ ಅಧ್ಯಕ್ಷ ಇದ್ದೀವಿ.
ಹ್ಮ್
ಭಾಳಷ್ಟು ಡೆವಲಪ್ ಮಾಡಿದ್ದೀವಿ.
ಹ್ಮ್
ಬಜೆಟ್ ಇತ್ತು, ಬಟ್ ನಾಲಿ, ನೀರು, ಲೈಟು ನಮ್ಮಲ್ಲಿ ಯಾವ ತೊಂದರೆ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಬಟ್ ನಮ್ಮಲ್ಲಿ ಏನಾದರೂ ಸಾರ್ವಜನಿಕರು ಕೆಲಸ ಬಂದ್ರು ಯಾವ ತೊಂದರೆ ಬಿಟ್ಟಿಲ್ಲ ಸರ್. ನಾವು ಭಾಳ ಸ್ವಚ್ಛ ಇದೆ ಊರ.
ಹ್ಮ್ ಹ್ಮ್
ತಾವು ನೋಡ್ತಾ ಇದ್ರಿ, ಬಂದಿರಿ ಈಗ ಊರಿಂದು.
ಹ್ಮ್ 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 ಸರ್, ಈಗ ನೀವು ಅಧ್ಯಕ್ಷರಾಗಿ ಸಮಾಜ ಸೇವೆ, ಈ ಒಂದು ರಾಜಕೀಯ ಜರ್ನಿ ಹೇಗೆ ಪ್ರಾರಂಭವಾಯಿತು? ಯಾವ ವಿಚಾರದಲ್ಲಿ ಈ ಆಸಕ್ತಿ ಬಂತು ತಮಗೆ?
ನಮಗೇನಿಲ್ಲ ಸರ್, ಮೊದಲೇ ಮೊದಲನೇ ಅಧ್ಯಕ್ಷರು ಇದ್ರು ನಮ್ಮೂರಿ ಬಾಬುರೆಡ್ಡಿ ಅಂತೇಳಿ.
ಹ್ಮ್ ಹ್ಮ್
ನೆಕ್ಸ್ಟ್ ಅವರು ವಯಸ್ಸಾಗಿ ನಂತರ ಸ್ವಲ್ಪ ಎಲ್ಲ ಜನರು ಹೇಳಿದ್ರು, ಎಜುಕೇಟೆಡ್ ಇದ್ರಿ, ಸ್ವಲ್ಪ ಜನರ ಸೇವೆ ಹೆಚ್ಚಿಗೆ ಮಾಡ್ತೀರಿ ನೀವು, ಎಲ್ಲರೂ ಭಾಗಿಯಾಗ್ತೀರಿ, ಅಧ್ಯಕ್ಷರು ನೀವು, ರೆಡ್ಡಿ ಅವರೇ ನೀವು ಎಲೆಕ್ಷನ್ ಇದ್ದಿರ್ಬೇಕಂತ ಹೇಳಿದ್ರು ಸರ್.
ಹ್ಮ್ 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 ಹ್ಮ್
ಎರಡು ಸಾವಿರದ ಹದಿನಾರಲ್ಲಿ ಹದಿನೈದರಲ್ಲಿ ಅವಾಗ ಗೆದ್ದು ಬಿಟ್ಟೆವು ಸರ್.
ಹ್ಮ್ ಹ್ಮ್
ಗೆದ್ದು ಬಿಟ್ಟು ನೆಕ್ಸ್ಟ್ ಎಲ್ಲರೂ ಕೂಡಿ ಜನ ಸಹಾಯ, ನಮ್ಮ ಮೆಂಬರ್ಗಳ ಸಹಾಯದಿಂದ ಅಧ್ಯಕ್ಷ ಮಾಡಿಬಿಟ್ರು ಸರ್.
ಹ್ಮ್ ಹ್ಮ್
ಎರಡು ಸಾವಿರದ ಹದಿನೈದರಲ್ಲಿ ಇಪ್ಪತ್ತರ ತನಕ ನಾವಿದ್ದೇವೆ ಸರ್.
ಸರ್, ಈಗ ಸಸ್ತಾಪುರ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಷ್ಟು ಜನ ಸದಸ್ಯರು, ಇಲ್ಲಿನ ಧಾರ್ಮಿಕತೆ, ಕೃಷಿ ಬಗ್ಗೆ ಏನ್ ಮಾತಾಡ್ತೀರಿ? ಸೊ ಇತ್ಯಾದಿ ದೇವಸ್ಥಾನದ ಪ್ರಸಿದ್ಧತೆ ಮತ್ತು ಅಗ್ರಿಕಲ್ಚರ್ ಬಗ್ಗೆ ಏನ್ ಮಾತಾಡ್ತೀರಿ?
ಹಾಂ ಸರ್. ಸರ್, ನಮ್ಮದು ಸಸ್ತಾಪುರದ ಧಾರ್ಮಿಕ ಸರ್, ಏನು ದೇವಸ್ಥಾನಗಳಿಲ್ಲ ಸರ್. ಒಂದು ಸಣ್ಣ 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 ಮಠ ಇದೆ ಸರ್. ನಮ್ಮ ಮೇನ್ ಧಾರ್ಮಿಕ ಅಂದ್ರೆ ಸರಸ್ವತಿ ಮಂದಿರ ಇದೆ ಸರ್, ಅಂಬಾಭವಾನಿ ಮಂದಿರ ಇದೆ ಇಲ್ಲಿ.
ಹ್ಮ್ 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 ಹ್ಮ್
ಭಾಳ ಇತಿಹಾಸ ಇದೆ ಸರ್. ನಮ್ಮ ಇಂಡಿಯಾದಲ್ಲಿ ಎರಡೇ ಇದಾವೆ ಅಂತ ಹೇಳ್ತಾರೆ ಸರಸ್ವತಿ ದೇವಾಲಯ.
ಹ್ಮ್
ಅದರಲ್ಲಿ ಬೀರಂದ ಬೀರಲಿಂಗೇಶ್ವರ ಮಂದಿರ ಇದೆ ಸರ್.
ಹ್ಮ್ ಹ್ಮ್
ಆ ನಂತರ ಶರಣ ಶಿವಲಿಂಗೇಶ್ವರ ಮಠ ಇದೆ ಸರ್, ಭಾಳ ದೊಡ್ಡ ಮಠ. ಅದ ನಂತರ ಯಲ್ಲಾಲಿಂಗ ಮಠ ಅಂತ ಇದೆ ಸರ್.
ಹ್ಮ್ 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 ಹ್ಮ್
ಭಾಳ ನಾವು ಎಲ್ಲ ಸಮಾಜದವರು ಕೂಡಿ ಭಾಳ ವಿಜೃಂಭಣೆಯಿಂದ ಜಾತ್ರೆಗಳಲ್ಲಿ ಎಲ್ಲ ಸಮಾಜದವರು ಕೂಡ ಮಾಡ್ತೇವೆ ಸರ್. ನಮ್ಮಲ್ಲೇನು ಜಾತಿವಾದಿಲ್ಲ, ಎಲ್ಲರೂ ಅಣ್ಣ ತಮ್ಮಂದಿರು ಆನಂದವಾಗಿದ್ದೀವಿ ಸರ್.
ಹ್ಮ್ ಹ್ಮ್ ಓಕೆ ಸರ್, ಈಗ ಗ್ರಾಮೀಣ ಭಾಗದ ಜನರು ಹಲವಾರು ಸಮಸ್ಯೆಗಳು ಎತ್ಕೊಂಡು ಬರ್ತಾರೆ.
ಊರಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಸರ್.
ಅದು ಸ್ಥಳೀಯ ಸರ್ಕಾರ ಅಂದ ತಕ್ಷಣ ಇವತ್ತು ಕೈಗೆ ಸಿಗ್ತಕ್ಕಂಥವರೇ ಗ್ರಾಮ ಪಂಚಾಯತಿ ಸದಸ್ಯರು. ಸೊ ಏನೆಲ್ಲ ಬೇಡಿಕೆಗಳನ್ನ ಇಟ್ಟಿರ್ತಾರ, ಏನೆಲ್ಲ ಸಮಸ್ಯೆ ಸವಾಲುಗಳನ್ನ ತಂದು ಕೊಡ್ತಾರ ತಮ್ಗೆ?
ಏನು ಸರ್, ಜನರು ಏನು ಕೇಳ್ತಾರೆ ಸರ್, ನೀರು, ಲೈಟು, ನಾಲಿ ನಾಲಿಗಳು ಸ್ವಚ್ಛ ಇರುತ್ತೆ ಸರ್.
ಹ್ಮ್ ಹ್ಮ್
ಸೊಳ್ಳೆಗಳು ಬರ್ತಾವ, ಪ್ರಾಬ್ಲಮ್ ಆಗ್ತದ.
ಹ್ಮ್ ಹ್ಮ್
ರಾತ್ರಿ ಲೈಟ್ ಹೋಗ್ತಾವ, ಲೈಟ್ ಇಲ್ಲ ಅಂದ್ರೆ ಅದನ್ನು ಸಮಸ್ಯೆ ಆಗ್ತದೆ ಸರ್.
ಹ್ಮ್ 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 ಹ್ಮ್
ಜನರು ಕೇಳೋದು ಅಷ್ಟೇ ಸರ್. ಮತ್ತೆ ನೀರಿನ ಬಗ್ಗೆ ನೀರಿನ ಬಗ್ಗೆ ನಮ್ಮ ಊರಿಗೆ ಸಮಸ್ಯೆ ಇಲ್ಲ ಸರ್. ಒಳ್ಳೆ ರೀತಿಯಲ್ಲಿ ನೀರಿದೆ. ಎಲ್ಲ ನಮ್ಮ ಸ್ಟಾಫ್ ಕೆಲಸ ಒಳ್ಳೆ ಕೆಲಸ ಮಾಡ್ತಾರೆ. ವಾಟರ್ನಲ್ಲಿ ಸ್ಟಾಫ್ ಪಂಚಾಯತ್ ಅದ್ರ ಒಳಗೆ ಏನು ಪಿ ಒಳ್ಳೆ ಕೆಲಸ ಮಾಡ್ತಾರೆ ಸರ್.
ಹ್ಮ್ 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 ಹ್ಮ್
ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೇವೆ ಸರ್. ಅದ್ರದ್ದು ಏನು ಸಮಸ್ಯೆ ಇಲ್ಲ ಸರ್. ಏನೋ ಬಾವಿ ಹೊಲದಲ್ಲಿ ಇವು ಚಕ್ರ ಅಂತ, ಬಂಡೆ ಅಂತ ಇವೆಲ್ಲ ಕೇಳ್ತಾ ಇರ್ತಾರೆ ಸರ್.
ಹ್ಮ್ ಹ್ಮ್
ಅವ್ರಿಗೆ ಎಷ್ಟು ನಮ್ಮ ಕೈಲಿ ಆಗ್ತದೆ ಸರ್, ಸರ್ಕಾರದಿಂದ ಸಹಾಯ ಬರ್ತದೆ ಸರ್, ಆ ಲೆಕ್ಕ ನರೇಗಾದಲ್ಲಿ ಮಾಡ್ಕೊಡ್ತೇವೆ ಸರ್. ಯಾವ ಸಮಸ್ಯೆ ಇಲ್ಲ ಸರ್.
ಹ್ಮ್ ಸರ್, ಈಗ ತಾವು ಅಧ್ಯಕ್ಷರಾಗಿ ತಮ್ಮ ಸೇವಾ ಅನುಭವದಲ್ಲಿ ಯಾವ ರೀತಿ ಅನುಭವಗಳನ್ನೆಲ್ಲ ಸಿಕ್ತು, ಆ, ಯಾವ ರೀತಿ ಸವಾಲುಗಳೆಲ್ಲ ಸ್ವೀಕರಿಸಿದ್ರಿ, ಹೇಗಿತ್ತು ತಮ್ಮ ಒಂದು ಸಾಧಕ ಬಾಧಕದ ಆ ಒಂದು ಅಧ್ಯಕ್ಷರ ಜರ್ನಿ?
ಸರ್, ನಮಗೆ ಈ ರಾಜಕೀಯದಲ್ಲಿ ಬಂದ ನಂತರ ನಮಗೆ ಬಹಳ ಅನುಭವ ಆಗಿದೆ. ಏಕೆಂದರೆ ಜನಗಳ ಸಮಸ್ಯೆ ಇರ್ತವೆ, ಅವ್ರ ತೋಟದ ಸಮಸ್ಯೆ ಏನು, ಊರಿನ ಸಮಸ್ಯೆ ಏನು, ವಾರ್ಡ್ನ ಸಮಸ್ಯೆಗಳೇನು. ಅತ್ಲಾಪುರ, ಮಿರ್ಜಾಪುರ, ಸಸ್ತಾಪುರ ಸರ್, ನಮ್ದು ಮೂರು ಊರು ಬರ್ತಾವೆ ಸರ್. ನಮ್ಮ ಗ್ರಾಮ ಪಂಚಾಯತ್ ಮೂರು ನಮ್ಗೆ ಭಾಳ ಅನುಭವ ಆಗಿದೆ ಸರ್. ಯಾಕಂದ್ರೆ ಜನಗಳ ತೊಂದರೆಗಳನ್ನ, ಸಣ್ಣ ಸಣ್ಣ ಸಮಸ್ಯೆ ಇದ್ರೂ ಪಾಪ ಭಾಳ ತಕ್ಲೀಫ್ ಆಗ್ತದೆ ಅವ್ರಿಗೆ, ಜನಗಳಿಗೆ. ಆ ಸಮಸ್ಯೆಗಳನ್ನ ಬಗೆಹರಿಸ್ತೇವೆ ಸರ್ ಹೋಗಿ ಇಮಿಡಿಯೇಟ್ಲಿ. ಮೂರು ಊರಲ್ಲಿ ಏನೇ ತೊಂದರೆ ಬರಲ್ಲ ಸರ್. ಖರೆ ಅನುಭವ ಸರ್ ಭಾಳ ರಾಜಕೀಯ ಬಿಡ್ರಿ.
ಓಕೆ.
ಹಾಂ.
ಸರಿಗ ಇನ್ನೊಂದು ಗ್ರಾಮೀಣ ಭಾಗದಲ್ಲಿ ಅತಿ ಹೆಚ್ಚು ಪ್ರಾಮುಖ್ಯತೆ ಒಂದು ಶಿಕ್ಷಣ ಕ್ಷೇತ್ರ ಕೊಡ್ತಾ ಇದ್ದಾರೆ.
ಹಾಂ ಸರ್.
ಶಾಲೆ ಕಾಲೇಜ್ಗಳಿಗೆ, ಶಾಲಾ ಮಕ್ಕಳಿಗೆ.
ಸರ್.
ಸೊ ತಾವು ಯಾವ ರೀತಿ ಕಾಲೇಜಲ್ಲಿ ಕೆಲಸಗಳನ್ನ ಮಾಡಿದ್ರಿ?
ನಾವು ಓಕೆ ಸರ್, ನಾವು ಶಿಕ್ಷಣ ಕ್ಷೇತ್ರದಲ್ಲಿ ಯಾವುದೇ ಕೆಲಸ ಎಚ್ ಎಂ ಹಳ್ಳಿ ಹೈಸ್ಕೂಲಲ್ಲಿ, ಪ್ರೈಮರಿಯಲ್ಲಿ ಸರ್, ಪ್ರೈವೇಟ್ ಸ್ಕೂಲ್ಗಳಿದ್ದಾವೆ.
ಹೇಗೆಲ್ಲ ವ್ಯವಸ್ಥೆ ಮಾಡ್ಕೊಟ್ಟಿದ್ರಿ ಅವಾಗ?
ಮತ್ತು ನಮ್ಮಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಸರ್, ಅವ್ರಿಗೆ ನೀರಿನ ಪ್ರಾಬ್ಲಮ್ ಅಲ್ಲ ಸರ್. ಅವ್ರಿಗೆ ಆಟ ಚಟ ಆಟಗಳಲ್ಲಿ, ಮೈದಾನಗಳಲ್ಲಿ ಸರ್, ಅಲ್ಲಿ ಕಾಂಪೌಂಡ್ ಗೋಡೆಗಳಲ್ಲಿ ಸರ್, ನಾವು ಅಂಗನವಾಡಿಗಳು ಸರ್, ನಾವೆಲ್ಲ ಕಟ್ಟಿಸಿ ನನ್ನ ಕೈಲೇ ಆಗ್ಯಾವ ಸರ್ ಕೆಲಸ. ಒಂದು ಇವತ್ತು ಯಾವ ಕಾಂಪೌಂಡ್ ಇಲ್ಲ ಸರ್, ಎಲ್ಲ ಕಾಂಪೌಂಡ್ ಇದಾವೆ ಸರ್.
ಓಕೆ. ಸರಿಗ ಇನ್ನೊಂದು ಬಹುತೇಕವಾಗಿ ಚರ್ಚೆಗೆ ಆಗ್ತಕ್ಕಂತ ಒಂದು ವಿಚಾರ ಅಂದ್ರೆ ಜಲ್ ಜೀವನ್ ಮಿಷನ್ ಯೋಜನೆ. ಸೊ ಇದರಲ್ಲಿ ಏನಂದ್ರೆ ಆ, ಅತಿ ಹೆಚ್ಚು ಯಾವುದು ಯಶಸ್ವಿಯಾಗಿಲ್ಲ. ಸೊ ಬದಲಾಗಿ ಮತ್ತೆ ಪಂಚಾಯತಿ ಕಡೆಯಿಂದ ಕೂಡ ಅನುದಾನ ಹಾಕಿ ನಾವು ಕೆಲಸಗಳನ್ನ ಮಾಡ್ಬೇಕಾಗಿತ್ತು ಅನ್ನೋ ಒಂದು ಕೆಲವೊಂದಿಷ್ಟು ಚರ್ಚೆಗಳಿದೆ. ಅದು ನಿಮ್ಮಲ್ಲಿ ಹೇಗಿತ್ತು?
ಹೌದು ಸರ್. ನಮ್ಮಲ್ಲಿ ಹೇಗೆ ಸರ್, ಮೂರು ವರ್ಷ ಆಯ್ತು ಜಲಜೀವನ ಮಿಷನ್ ಬಂದಿದೆ ಸರ್.
ಹ್ಮ್.
ಏನೋ ಅಡೆತಡೆಗಳು ಬರ್ತಾವ ಸರ್ ವಾರ್ಡ್ಗಳಲ್ಲಿ.
ಹ್ಮ್
ಇದೆಲ್ಲ ಸಮಸ್ಯೆ ಬಗೆಹರಿಸಿದೆವು. ಈಗ ಮುಖಕ್ಕೆ ಬಂದು ಸರ್, ನೈಂಟಿ ಪರ್ಸೆಂಟ್ ಕೆಲಸ ಮುಗಿಸ್ಯಾರ.
ಹ್ಮ್
ನಮ್ಮ ತ ಪಂಚಾಯತಿಂದ ವಾಲಂಟ್ರಿ ಏನು ಸಮಸ್ಯೆ ಆದ್ರೆ ನಮ್ಮ ಸ್ಟಾಫ್ ಇದ್ದಾರೆ ಇದ್ರ ಎದುರುಗಡೆ ನಿಂತು ಎಲ್ಲ ಕೆಲಸ ಸಪೋರ್ಟ್ ಮಾಡಿದೀವಿ.
ಹ್ಮ್
ಇವತ್ತು ಮುಕ್ತಾಯ ಬರ್ತಾ ಇದೆ.
ಹ್ಮ್ ಹ್ಮ್
ಇನ್ನೊಂದು ಹದಿನೈದು ಇಪ್ಪತ್ತಕ್ಕೆ ಕೆಲಸ ಉಳಿದು ಸರ್.
ಹ್ಮ್ ಹ್ಮ್ ಹ್ಮ್
ಅಷ್ಟು ಮುಕ್ತಾಯ ಬಿಡ್ತದೆ ಸರ್. ಅವ್ರ ಕಾಂಟ್ರಾಕ್ಟರ್ ಅವ್ರು ಖುಷಿ ಇರ್ತಾರೆ ಸರ್. ಎರಡು ವಾರದಲ್ಲಿ ನೀರು ಹಾರಿಸಿದಾರೆ, ಇನ್ನೆರಡು ವಾರದಲ್ಲಿ ನೀರು ಹಾರಿಸ್ಬೇಕು ಸರ್. ಸಣ್ಣ ಸಣ್ಣ ಅಲ್ಲಿ ಇಲ್ಲಿ ಟೆಸ್ಲಾಗಳು, ನಾಲಿಗಳು ಸ್ವಲ್ಪ ಪ್ರಾಬ್ಲಮ್ ಆಗ್ಯಾವ, ಹೊಡೆದಾರ ಸರ್.
ಹ್ಮ್ ಹ್ಮ್
ಅವೆಲ್ಲ ಕ್ಲಿಯರ್ ಆಗಿನ ನಂತರ ಸರ್, ಪೂರ ಎಲ್ಲ ಜಲ ಜೀವನ ಮಿಷನ್ ಎಲ್ಲ ಕಡೆ ನೀರು ಬರ್ತಾ ಇದ್ದಾವೆ ಸರ್. ಎರಡು ರೇಟ್ನು ಕೊಡ್ತೇವೆ ಸರ್.
ಓಕೆ.
ಯಾವ ಥರ ಕೊಡೋದು ಸರ್.
ಸರಿಗ ಹೆಚ್ಚು ಒಂದು ಯೋಜನೆಯಲ್ಲಿ ನ- ನರೇಗಾ ಯೋಜನೆ ಬಳಸ್ಕೊಂಡು ಕೆಲಸಗಳನ್ನ ಮಾಡ್ತಾ ಇದ್ರಿ. ನರೇಗಾ ಯೋಜನೆಯಲ್ಲಿ ಮಾಡತಕ್ಕಂಥ ಕೆಲಸಗಳೇನು? ಜೊತೆಗೆ ಒಂದು ಆ, ವಿಚಾರದಲ್ಲಿ ಕೂಡ ಚರ್ಚೆಗಳಿದೆ. ಅಧ್ಯಕ್ಷ ಹೇಳ್ತಕ್ಕಂಥ ಮಾತು ಸರಿಯಾದ ನಿಟ್ಟಿನಲ್ಲಿ ಏನಂದ್ರೆ ಹಣ ಪಾವತಿ ಆಗ್ತಾ ಇಲ್ಲ ನರೇಗಾದಲ್ಲಿ ಅನ್ನೋದು ಕೂಡ ಚರ್ಚೆಗಳಿದೆ.
ಹಾಂ ಸರ್.
ತಾವೇ ಹೇಳ್ತೀರಿ?
ಬಟ್ ನರೇಗಾದಲ್ಲಿ ಸರ್, ನಾವು ಡಿಲಿವರಿ ಗಣೇಶ್ ಅಂತೇಳಿ ಏನು ಸರ್, ಎನ್ ನಂಬರ್ ಕರೆಕ್ಟ್ ತಿಂತಾರೆ ಸರ್. ಜನಗಳು ಕೆಲಸ ಮಾಡ್ತಾರಲ್ಲ ಸರ್, ಒಂದು ನೂರು ದಿವಸ ಅಂತ ಕೊಡ್ತಾರಲ್ಲ ಸರ್ ಸರ್ಕಾರ. ಬಟ್ ಸರ್ಕಾರದಿಂದ ಬಿಡುಗಡೆ ಆಗ್ತಾರೆ ಸರ್ ದುಡ್ಡು ಹೆಚ್ಚಿಗೆ ಜಲ್ದಿ. ಈ ಪಂಚಾಯತ್ ಅವ್ರ ಬಗ್ಗೆ ಅವ್ರು ಬರ್ತಾರೆ ಸರ್, ನಾವು ಕೆಲಸ ಮಾಡಿದ್ರೆ ದುಡ್ಡು ಬರಂಗಿಲ್ಲ. ಮೆಂಬರ್ ಇಡ್ತಾರೆ, ಅಧ್ಯಕ್ಷರು ಇರ್ತಾರೆ, ಯಾರು ಸ್ಟಾಫ್ ಇರ್ತಾರೆ ಸರ್, ಕುಡಿ ಬರ್ತಾರೆ, ದುಡ್ಡು ಯಾಕೆ ಬರ್ತಾರೆ, ದುಡ್ಡು ಯಾಕೆ ಬರ್ತಾರೆ ಅಂತ. ಈಗ ನಾವೆಲ್ಲ ಕಂಪ್ಲೀಟ್ ಮಾಡಿರ್ತಾರೆ ಸರ್. ನಮ್ಮ ವರ್ಕ್ ಕೇಳಿದ್ರೆ ಮಾಡ್ತೀವಿ ಸರ್ ಪಂಚಾಯತಲ್ಲಿ. ಬಟ್ ಸರ್ಕಾರದಿಂದ ದುಡ್ಡು ಜಲ್ದಿ ಬಿಡುಗಡೆ ಆಗ್ತಾರೆ ಸರ್. ಆ ಸಮಸ್ಯೆ ನಮ್ದೇನಿಲ್ಲ ಸರ್, ಸರ್ಕಾರ ಸಮಸ್ಯೆ ಅದು.
ಸರಿಗ ಸರ್ಕಾರ ಅಂದ ತಕ್ಷಣ ಒಂದು ವಿಚಾರ ನೆನಪಿಗೆ ಬರುತ್ತೆ. ತಾವು ಸಾಮಾನ್ಯ ವ್ಯಕ್ತಿಯಾಗಿ ಹೇಳಿ, ಯಾವುದೇ ಪಕ್ಷ ಅಂತ ಅನ್ನೋದು ಇಲ್ಲಿ ಬೇಡ.
ಹಾಂ.
ಸಾರ್ವಜನಿಕರಿಗೆ ಇವತ್ತು ಯಾವ ರೀತಿ ತೊಂದರೆಗಳಾಗ್ತಾ ಇದೆ, ಆ ಸರ್ಕಾರ ಏನ್ ಮಾಡಬೇಕಾಗಿದೆ ಗ್ರಾಮೀಣ ಜನತೆಗೆ?
ಗ್ರಾಮೀಣ ಜನರಿಗೆ ಏನು ಸರ್, ಅವರು ಏಳು ದಿವಸ ಇದು ಕೊಡ್ತಾರೆ ಸರ್, ನರೇಗಾ ಕೆಲಸ ಹೋಗ್ತಾರ, ಏನ ಮಾಡ್ತಿರ್ತಾರೆ ಏನ ಮಾಡ್ತಿರ್ತಾರೆ. ಅವರು ಒಂದು ಎರಡು ದಿವಸ ನಾಲ್ಕು ದಿವಸ ಲೇಟ್ ಆದ್ರೂ ದುಡ್ಡು ಬರ್ಬೇಕು ಸರ್, ಸರಿ ಆಗ್ತದೆ ಅವ್ರ ಜನ ಜೀವನ ನಡೆಸ್ಲಾಕ. ಬಡ ಜನ ಇರ್ತಾರೆ ಸರ್ ಹಳ್ಳಿಗಳಲ್ಲಿ, ಭಾಳ ಶ್ರೀಮಂತರಲ್ಲ ಸರ್. ಇಲ್ಲಿನ ಸಿಟಿ ಇಲ್ಲ, ಪಟ್ಟಣ ಇಲ್ಲ, ಹಳ್ಳಿಗಳಲ್ಲಿ ಕೊಡ್ತೇನೆ ತಾವು ಸಾವಿರ ಹನ್ನೆರಡು ನೂರು ಎಂಟುನೂರು ಜನ ಹೋಗ್ತಾ ಇದ್ದಾರೆ ಸರ್. ಈಗ ಅವ್ರಿಗೆ ಏಳು ದಿನ ಹತ್ರ ಒಂದು ನಾಲ್ಕೈದು ದಿವಸ ದುಡ್ಡು ಬಂದ್ರು ಅವ್ರಿಗೂ ಸರಿ ಆಗ್ತದೆ ಸರ್, ಅನುಕೂಲ ಆಗ್ತದೆ. ಬಡ ಜನರಿಗೆ ಏನ್ ಮಾಡ್ತಾರೆ ಹೇಳಿ ಸರ್, ಅದ್ರ ಬಗ್ಗೆ ಕೂಲಿ ಮಾಡ್ಬೇಕಲ್ಲ. ಮತ್ತೆ ಸರ್ಕಾರ ದುಡ್ಡು ಜಲ್ದಿ ಹಾಕ್ಬಿಡ್ತಂದ್ರೆ ಅವ್ರಿಗೂ ಸರಿ ಆಗ್ತದೆ ಸರ್.
ಓಕೆ.
ಹಾ, ಬಡ ಜನರಿಗೆ.
ಸರಿಗ ಇತರೆ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಗೆ ಸಂಬಂಧಿಸಿದ ಕೆಲಸ ಅಲ್ಲೇ ಇದ್ದನು ಕೂಡ ಕೆಲಸಗಳನ್ನ ತಮ್ಗೆ ಹೇಳ್ತಾರೆ ಅಧ್ಯಕ್ಷರಿಗೆ. ಯಾವುದೇ ಒಂದು ಸಾರಿಗೆ ವ್ಯವಸ್ಥೆ ಆಗಿರ್ಬೋದು, ಆ, ವಿದ್ಯುತ್ ಆಗಿರ್ಬೋದು, ಇತ್ಯಾದಿ ಶಿಕ್ಷಣದ್ದು, ಆರೋಗ್ಯದ್ದು, ಈ ತರ ಸಮಸ್ಯೆಗಳ ಬಂದಾಗ ಸೊ ತಾವು ಯಾವ ರೀತಿ ಕಾರ್ಯನಿರ್ವಹಿಸ್ತೀರಿ ಆ ಒಂದು ಆ, ಸಂಬಂಧಿಸಿದ ವಿಚಾರದಲ್ಲಿ?
ನಾವು ಕೇಳಿ ಸರ್, ಇವಾಗ ಸಾರ್ವಜನಿಕರು ಬಂದ ನಂತರ ನಾವು ಪಂಚಾಯತ್ ಕೈಲಿಂದ ಇಟ್ಟು ಅಂತ ಹೇಳ್ತೇವೆ ಸರ್. ಈಗ ಸಾರ್ವಜನಿಕ ಅಂದ್ರೆ ಸಾರಿಗೆ ಇವಾಗ ಬಂತು ಸರ್ ಸಮಸ್ಯೆ, ಮೊನ್ನೆ ಬಂದಿತ್ತು ಸಾರಿಗೆ ಸಂಸ್ಥೆ, ಹುಡುಗರು ಪ್ರಾಬ್ಲಮ್ ಆಗ್ತಾ ಇತ್ತು ಬಸ್ಸಿಂದು ಹರ್ಕೊಡ್ತಾನ. ಅದು ಸಾಲ್ವ್ ಮಾಡಿದೆ ಸರ್. ಕೆ ಬಿ ಡಿಪಾರ್ಟ್ಮೆಂಟ್ ಇದು ಆ K S R T C department letter ಕೊಟ್ಟು ಪಂಚಾಯತ್ ಪ್ರಾಬ್ಲಮ್ ಸಾಲ್ವ್ ಮಾಡಿದೆ ಸರ್. ಈ ಕೆ ಬಿ ಬಂತು ಸರ್, ಕೆ ಬಿ ನಮ್ಮ ಪ್ರಕಾರ ಎನ್ಸು ಕೊಡ್ತೇವೆ. ಅವ್ರದ್ದು ಗರೀಬ್ ಇದ್ರು ಸೂಪರ್ವೈಸರ್ ಇರ್ತಾರೆ, ಹೇಳಿರ್ತಾರೆ, ಅವ್ರು ಮಾತಾಡ್ತೇವೆ ಸರ್, ಇವ್ರಿಗೆ ಸಮಸ್ಯೆ ಇದೆ ಮಾಡ್ಕೊಡ್ಬೇಕಂತ ಹೇಳಿ. ಅದರಲ್ಲೂ ಸರ್ ಒಳ್ಳೆ ರೀತಿ ಭಾಗವಹಿಸ್ತೇವೆ ಸರ್. ಯಾವುದೇ ಡಿಪಾರ್ಟ್ಮೆಂಟ್ ಭಾಗವಹಿಸ್ತೇವೆ ಸರ್, ತಿಳಿಸಿ ಹೇಳ್ತೇವೆ. ನಮ್ಮ ಪಂಚಾಯತ್ ಎಷ್ಟು ಕೆಲಸ ಆಗ್ತಾವ ಅಷ್ಟು ನಾವು ಮಾಡ್ತೇವೆ. ಉಳಿದಂತ ಏನ್ ಕೆಲಸ ಇರ್ತಾವ ಆ ಡಿಪಾರ್ಟ್ಮೆಂಟ್ ಹೆಲ್ಪ್ ಮಾಡ್ತೀವಿ ಸರ್. ಹಂಡ್ರೆಡ್ ಒನ್ ಪರ್ಸೆಂಟ್ ಹೆಲ್ಪ್ ಮಾಡ್ತೇವೆ.
ಓಕೆ. ಈಗಾಗಲೇ ಪಂಚಾಯತಿ ಚುನಾವಣೆಯ ಒಂದು ಅವಧಿನೂ ಕೂಡ ಮುಕ್ತಾಯ ಆಗ್ತಕ್ಕಂಥ ಒಂದು ಆ, ಸನ್ನಿವೇಶದಲ್ಲಿತ್ತು. ಸೊ ತಾವು ಮಾಡಿರ್ತಕ್ಕಂಥ ಕೆಲಸದಲ್ಲಿ ಎಷ್ಟು ತೃಪ್ತಿ ಇದೆ, ಇನ್ನೂ ಕೂಡ ಮಾಡಬಹುದಾಗಿತ್ತು ಅನ್ನೋದು ಕೊರಗಂತಂದ್ರೆ ಏನಿದೆ ನಿಮ್ಗೆ?
ನಮ್ಗೇನು ಸರ್, ಬಹಳಷ್ಟು ನಾವು ಒಳ್ಳೆ ಕೆಲಸ ಮಾಡ್ಬೇಕಂತ ಆಸೆ ಐತಿ ಸರ್ ಅಧ್ಯಕ್ಷರು. ನೋಡಿ, ಗೆದ್ದು ಜನಗಳ ಸೇವೆ ಮಾಡ್ಬೇಕಲ್ಲ ಸರ್, ಜನ ಸೇವೆ ಮಾಡ್ಬೇಕಲ್ಲ, ಜನ ಸೇವೆ ಜನ ಸೇವೆ ಜನಗಳ ಸೇವೆ ಅಂತಾರಲ್ಲ ಸರ್. ಆ ರೀತಿ ನಮ್ಗೆ ಗೆಲ್ಲಿಸಿರ್ತಾರ ಒಂದು ಆ ವಿಶ್ವಾಸ ಮಾಡಿ. ಇವಾಗ ಎರಡನೇ ಸಲ ಗೆಲ್ಲಿಸಿದ, ಎರಡನೇ ಸಲ ಅಧ್ಯಕ್ಷ ಆಗಿದ್ದೇವೆ ನಾವು. ಧನ್ಯವಾದ ಹೇಳ್ತಾ ಇದ್ದೇವೆ ನಮ್ಮ ಜನಗಳಿಗೆ. ಇವತ್ತು ನೋಡ್ರಿ, ಎರಡೆರಡು ಸಲ ಗೆಲ್ಲಿಸಿದ್ರೆ ಎರಡು ಸಲ ನಮ್ಮ ಸದಸ್ಯರು ನಮ್ಮ ಅಧ್ಯಕ್ಷರು ಮಾಡ್ತಾರೆ, ಅವ್ರಿಗೂ ಧನ್ಯವಾದಗಳು. ಒಳ್ಳೆಯದಂತೆ ಮಾಡಿರ್ಬೇಕಲ್ಲ. ಇನ್ನು ಜನ ಸಮಸ್ಯೆ ಏನಿದ್ರು ಸರ್, ಅದಕ್ಕೆ ಬಿಲ್ಕುಲ್ ಎನಿ ಟೈಮ್ ಭಾಗಿಯಾಗ್ತೇವೆ ಸರ್. ಸಾರ್ವಜನಿಕ ಏನಿದ್ರು ಸರ್ ನಾವು ಭಾಗಿಯಾಗ್ತೇವೆ. ನಾನು ಇನ್ನೊಬ್ರು ತಡೆಯಂಗಿಲ್ಲ. ನಮ್ಮ ಸ್ಟಾಫ್ ಸರಿಯಾಗ್ಯದ, ಮೆಂಬರ್ ಸರಿಯಾಗಿದಾರ, ಬಾಡಿ ಸರಿಯಾಗ್ಯದ ಒಂದು ಸರ್. ನಮ್ಗೆ ಏನು ಸಮಸ್ಯೆ ಇದೆ ಸರ್, ನಿಮ್ಮೊಂದು ರಿಕ್ವೆಸ್ಟ್ ಅಂದ್ರೆ ನಮ್ಗೆ ಕೆ ಬಿ ಪ್ರಾಬ್ಲಮ್ ಆಗುತ್ತೆ ಸರ್. ನಮ್ಮ ಲೈಟಿಂದು ಇಷ್ಟು ದೊಡ್ಡ ಪಂಚಾಯತ್ ಕಟ್ಟಿದ್ದೀವಿ, ಒಂದು ಕೋಟಿ ಕೊಟ್ಟಿ ಇದರಲ್ಲಿ, ಬಟ್ ಲೈಟಿನ ಸಮಸ್ಯೆ ಆಗ್ತಾ ಇದೆ ಸರ್. ನೀವು ನಿಮ್ಗೆ ಲೇಟ್ ಆಗ್ತದೆ ಹೇಳ್ಬೋದು.
ಓಕೆ. ಆ, ಕೊನೆಯದಾಗಿ ನಮ್ಮೆಲ್ಲ ವೀಕ್ಷಕರಿಗೆ ನಿಮ್ಮ ಪಂಚಾಯತಿ ಕಡೆಯಿಂದ ಯುವ ಜನತೆಗೂ ಹಾಗೂ ನಾಡಿನ ಜನತೆಗೆ ಏನ್ ತಿಳಿಸ್ಕೊಡಕ್ ಇಷ್ಟಪಡ್ತೀರಾ ಸರ್?
ಸರ್, ನಾನು ಏನಂದ್ರೆ ಇವತ್ತು ನಮ್ಮ ಸಸ್ತಾಪುರ ಜನತೆಗೆ ಹೇಳೋದು ಏನಂದ್ರೆ, ನಮ್ಮ ಗ್ರಾಮ ಪಂಚಾಯತ್ ಕತ್ಲಾಪುರಲ್ಲಿ, ಮಿರ್ಜಾಪುರ, ಸಸ್ತಾಪುರಲ್ಲಿ ನಮ್ಮ ಯುವ ಜನತೆಗೆ ಹೇಳೋದೇನಂದ್ರೆ ಸರ್, ಒಳ್ಳೆ ರೀತಿಯಲ್ಲಿ ಎಜುಕೇಶನ್ ಕಲ್ತಿ ದೊಡ್ಡವರು ಸಣ್ಣವರು ರೆಸ್ಪೆಕ್ಟ್ ಕೊಡೋದು ಸರ್. ತಮ್ಮ ಎಜುಕೇಶನ್ ಒಳ್ಳೆ ರೀತಿಯಲ್ಲಿ ಕಲಿಯೋದು, ಯಾವುದೇ ಸ್ಪಾಟ್ ಗುಟ್ಕಾ ತಿನ್ನಂಗಿಲ್ಲ, ಸಿಗರೇಟ್ ಕುಡಿಯಂಗಿಲ್ಲ. ಆ ದುಷ್ಟ ಚಟಗಳಿಂದ ದೂರ ಅಂತ ದಯವಿಟ್ಟು ಎಲ್ಲರೂ ರಿಕ್ವೆಸ್ಟ್ ಮಾಡ್ತೀನಿ ನಾನು. ಯಾಕೆಂದ್ರೆ ಅದ್ರಲ್ಲಿ ಸರಿಯಾಗಿಲ್ಲ, ತಾಯಿ ತಂದೆ ತಕ್ಲೀಫ್ ಆಗ್ತದೆ. ಅವರು ದುಡಿದು ಇವತ್ತು ಇಪ್ಪತ್ತು ವರ್ಷದ ಮಗ ಇರ್ತಾನ, ಮುಂದೆ ಯಾವುದೋ ಸಮಸ್ಯೆಯಲ್ಲಿ ಸಿಗ್ಬಿದ್ದು ಯಾರೋ ಪಾಸೆ ಆಗ್ತಾರ, ಆಕ್ಸಿಡೆಂಟ್ ಆಗ್ತದ, ಕೊಂಟ ಬಿಡ್ತಾನ. ದಯವಿಟ್ಟು ನಾವು ಸಸ್ತಾಪುರ ಗ್ರಾಮ ಪಂಚಾಯತ್ ಎಲ್ಲ ಜನತೆಗೆ, ಎಲ್ಲ ಯುವ ಜನತೆಗೆ ಆ ಕೆಲಸ ಮಾಡೋಣ ಕೈ ಜೋಡಿಸ್ತೀನಿ ನಾನು.